Screen ಮೇಲೆ ಒಂದು ಮಾತನ್ನು ಕೂಡ ಆಡದೆ ನಮ್ನೆಲ್ಲರನ್ನೂ ನಗ್ಸ್ದಂಥ CHARLIE CHAPLIN ಅವರಿಗೆ ಕ್ಯಾಮ್ರಾ ಮುಂದೆ ಮಾತಾಡೋದಕ್ಕೊಂದು ಭಯ ಇತ್ತು. I bet you didn't know the story. Welcome to Cinema Paradiso. Today's episode is about Charlie Chaplin and his epic comeback. Nineteen twenty seven ಅಲ್ಲಿ ಬಂದಂಥ first talkie film The Jazz Singer cinema ನೋಡೋ ರೀತಿನೇ ಬದಲಾಯಿಸ್ಬಿಡ್ತು. ಸೌಂಡ್ ಫಿಲಮ್ಸ್ಗೆ ಒಂದು ದೊಡ್ಡ ಮಾರ್ಕೆಟ್ನ ಕ್ರಿಯೇಟ್ ಮಾಡಿಕೊಡ್ತು. ಆದರೆ CHARLIE CHAPLIN ಅವರಿಗೆ ಸೌಂಡ್ ಫಿಲಮ್ಸ್ ಮಾಡೋದ್ರಲ್ಲಿ ಒಂದು ಭಯ ಇತ್ತು. ಸಿನಿಮಾದಲ್ಲಿ ಸಾಂಗ್ಸ್ ಅಥವಾ ಡೈಲಾಗ್ಸ್ನ ಯೂಸ್ ಮಾಡಿದ್ರೆ ಆಟೋಮ್ಯಾಟಿಕಲಿ ಭಾಷೆ ಅನ್ನೋ ಬ್ಯಾರಿಯರ್ ಕ್ರಿಯೇಟ್ ಆಗಿಬಿಡುತ್ತೆ.
എന്താ?
ಎಂದ ಅಲ್ಲ, ಅಂದಿ. ನೀ ಅಂದಿ.
അന്തി?
ಆ ಅಂದಿ.
ഞാൻ അന്തി.
ಆ.
ಆ್ಯಂಡ್ ತಾನು ಮಾಡೋ ಕಾಮಿಡಿ ಬರೀ ಒಂದು ಪ್ರದೇಶಕ್ಕೆ ಸೀಮಿತ ಆಗೋಗುತ್ತೆ ಅನ್ನೋ ಭಯ ಇವ್ರನ್ನ ಕಾಡ್ತಿತ್ತು. Just when everybody thought his career was over, he made a epic comeback with a film called City Lights. ಅವ್ರದೇ ಆದ ಸ್ಟೈಲಲ್ಲಿ ಬರೀ ಸೌಂಡ್ ಎಫೆಕ್ಟ್ಸ್ನ ಇಟ್ಕೊಂಡು ಸಿನಿಮಾದಲ್ಲಿ ಸೌಂಡ್ನ ಹೀಗೂ ಕ್ರಿಯೇಟಿವ್ ಆಗಿ ಯೂಸ್ ಮಾಡ್ಬೋದು ಅಂತ ಎಲ್ರಿಗೂ ತೋರಿಸ್ಕೊಡ್ತಾರೆ. ಟ್ಯಾಲೆಂಟ್ ಎಷ್ಟೇ ಇದ್ರೂ ಟ್ರೆಂಡ್ಗೆ ತಕ್ಕಂತ ಅಡ್ಯಾಪ್ಟ್ ಆದ್ರೇನೆ ಅದಕ್ಕೆ ಬೆಲೆ ಅನ್ನೋದನ್ನ ಇವ್ರೆಲ್ರಿಗೂ ತೋರಿಸ್ಕೊಟ್ರು. And that's why he's a legend. Change ಆಗ್ತಾನೆ ಇರೋ ಟ್ರೆಂಡ್ಗೆ ಅಡ್ಯಾಪ್ಟ್ ಆಗಬೇಕು ಅಂತ ನಿಮ್ಗನ್ಸುತ್ತಾ? ಹಾಗಿದ್ರೆ ಅದನ್ನ ಕಾಮೆಂಟ್ಸ್ನಲ್ಲಿ ತಿಳಿಸಿ. And for more interesting contents like this, follow sheetales.